ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಮ್ದು ಎಲ್ಲ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ್ಯಕ್ಚುಲಿ ಲಾಸ್ಟ್ ಟೈಮು ನಾವು ಈ ಥರ ಸ್ಯಾರೀಸ್ನ ನಾವು ಈ ಅಂದರೆ ಸೇಮ್ ಫ್ಯಾಬ್ರಿಕ್ಗೆ ಚೆಕ್ಸ್ ಪ್ಯಾಟ್ರನ್ ಮಾತ್ರ ಚೇಂಜಸ್ಸು. ನಾನು ಆ ಸ್ಯಾರಿನೂ ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಅದು ಇದು ಸೇಮ್ ಅಂತ ನೀವು ಅನ್ಕೋಬೋದು ವಿಡಿಯೋದಲ್ಲಿ, ಬಟ್ ನೀವು ಡೀಟೇಲಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಇದು ಆ್ಯಕ್ಚುಲಿ ಈಗ ಹೊಸದಾಗಿ ಈ ಥರ ಪ್ಯಾಟ್ರನ್ ಬಂದಿದೆ. ಅದು ಆ್ಯಕ್ಚುಲಿ ಲಾಸ್ಟ್ ಟೈಮು ಇನ್ನೊಂದು ಥರ ಚೆಕ್ಸಲ್ಲಿ ಬಂದಿತ್ತು. ನಾವು ಅದು ಆಲ್ರೆಡಿ ವಿಡಿಯೋ ಮಾಡಿದ್ವಿ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂತ. ತುಂಬಾನೇ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಎಷ್ಟು ಸರಿ ರೀಸ್ಟಾಕ್ ಮಾಡಿಸಿದ್ರು ಆ್ಯಕ್ಚುಲಿ ಎಲ್ಲಾನು ಖಾಲಿ ಆಗ್ತಿದೆ. ಎಲ್ಲಾನು ಇಲ್ಲಿ ತನಕ ಹೈ ಡಿಮ್ಯಾಂಡ್ ಇದ್ದಂಥ ಸ್ಯಾರಿ ಇದು. ಈಗ ಮತ್ತೆ ನಾವು ಅದೇ ಫ್ಯಾಬ್ರಿಕಲ್ಲೇ ಸ್ವಲ್ಪ ಡಿಫ್ರೆಂಟ್ ಚೆಕ್ ಪ್ಯಾಟರ್ನ್ ಅಲ್ಲಿ ನಾವು ಇವತ್ತು ತಂದಿದ್ದೀವಿ. ಇದೆಲ್ಲ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಆಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ರಿಚ್ ಲುಕ್ ಕೊಡುತ್ತೆ ವೇರ್ ಮಾಡಿದ್ರೆ. ಈ ಫಂಕ್ಷನ್ಸ್ಗೆಲ್ಲ ಆರಾಮ್ಸೆ ಯಾವ ರೇಷ್ಮೆ ಸೀರೆನೂ ಬೇಕಿಲ್ಲ. ಇದು ಈ ಈ ಸೀರೆಯಲ್ಲಿ ನೀವು ವೇರ್ ಮಾಡ್ಕೊಂಡು ಹೋದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಮೇಂಟೆನೆನ್ಸ್ ಕೂಡ ಈಸಿ, ಹೆವಿ ವೆಯ್ಟ್ ಇದೆ, ಮತ್ತೆ ಹರಡ್ಕೊಳ್ಳುತ್ತೆ ಅಂತ ಎಲ್ಲ ಏನಿಲ್ಲ, ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಸ್ಯಾರೀಸ್ ಅಂತೂ ಆಕ್ಚುಲಿ ಈ ಸ್ಯಾರೀಸ್ಗೆ ಹೈ ಡಿಮ್ಯಾಂಡ್ ಸ್ಯಾರೀಸ್ ಅಂತಾನೆ ಹೇಳ್ಬೋದು. ಈಗ ಕಲೆಕ್ಷನ್ಸ್ ನೋಡೋಣ. ಈಗ ನಾನು ವೇರ್ ಮಾಡಿರುವಂತ ಸ್ಯಾರಿ ನೋಡಿ, ರಾಯಲ್ ಬ್ಲೂ ಅಲ್ಲಿದೆ, ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಕಲರ್ಸು ಅಷ್ಟೇ ಒಂದಕ್ಕಿಂತ ಹಾಸಮ್ ಒಂದಕ್ಕಿಂತ ಒಂದು ಹಾಸಮ್ ಕಲರ್ಸು ನೀವು ನೋಡ್ತಾ ಇರ್ಬೋದು. ನೋಡಿ ಚೆಕ್ಸ್ ನೋಡಿ, ಆಕ್ಚುಲಿ ನಾವು ಫಸ್ಟ್ ಮಾಡಿರೋ ವಿಡಿಯೋದಲ್ಲಿ ಬೇರೆ ಥರ ಚೆಕ್ಸ್ ಇದೆ. ನಾನು ನಿಮಗೆ ಇದಾದ್ಮೇಲೆ ನೆಕ್ಸ್ಟ್ ಆ ಸ್ಯಾರಿನೂ ತೋರಿಸ್ತೀನಿ, ನೀವು ಕನ್ಫ್ಯೂಸ್ ಆಗಬೇಡಿ. ಈ ಸ್ಯಾರಿಯಲ್ಲಿರೋದು ಚೆಕ್ಸೇ ಬೇರೆ ಇದೇ ಸ್ವಲ್ಪ. ಈಗ ಆ್ಯಕ್ಚುಲಿ ನ್ಯೂ ಪ್ಯಾಟ್ರನ್ ಬಂದಿರೋದು ಇದು, ಅದಕ್ಕೋಸ್ಕರ ನಾನು ಈ ಸ್ಯಾರಿನೂ ರೀಸ್ಟಾಕ್ ಮಾಡಿಸಿದ್ದೀನಿ. ತುಂಬಾನೇ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಕಂಫರ್ಟಬಲ್ ಇದೆ. ಇನ್ನು ನೀವು ನೋಡ್ತಾ ಇರ್ಬೋದು ನೋಡಿ, ಈ ಥರ ಚೆಕ್ಸ್ ಬಂದಿದೆ, ಈ ಥರ ಜರಿ ಬಾರ್ಡರು, ಮತ್ತು ಬ್ಲೌಸು ಡಿಸೈನರ್ ವೇರ್ ಬ್ಲೌಸ್ ಬಂದಿದೆ ಇದಕ್ಕೆ. ನೋಡಿ ಪಲ್ಲು ಈ ಥರ ಬಂದಿದೆ, ತುಂಬಾನೇ ಚೆನ್ನಾಗಿದೆ ಲುಕ್ ವೈಸ್ ಎಲ್ಲ. ಇನ್ನ ಇದಕ್ಕೆ ಬ್ಲೌಸು ನೋಡಿ, ಈ ಸ್ಯಾರಿಗೆ ಈ ತರ ಡಿಸೈನರ್ ವೇರ್ ಬ್ಲೌಸ್ ಬಂದಿದೆ. ಈ ಬ್ಲೌಸ್ ಏನಾದ್ರು ನೀವು ಸ್ಟಿಚ್ ಮಾಡಿಸ್ಕೊಂಡ್ರೆ ಬೇರೆ ಸ್ಯಾರೀಸ್ಗೂ ಮ್ಯಾಚ್ ಮಾಡ್ಬೋದು. ಫ್ಯಾಬ್ರಿಕ್ಕು ಎಲ್ಲ ತುಂಬಾನೇ ಚೆನ್ನಾಗಿದೆ. ಇನ್ನ ಆಕ್ಚುಲಿ ನಾವು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ವಿ ಅಂತ ಹೇಳಿದ್ದೆ ಅಲ್ವಾ, ಆ ಸ್ಯಾರೀಸು ನೋಡಿ, ಆ ಸ್ಯಾರಿನೂ ಆಕ್ಚುಲಿ ಇದೆ ನೋಡಿ, ಈ ತರ ಇದೆ ಆ ಸ್ಯಾರಿಲಿ ಚೆಕ್ಸ್. ನೀವು ಕನ್ಫ್ಯೂಸ್ ಆಗ್ಬೇಡಿ, ಅದು ಇದು ಸೇಮ್ ಅಲ್ಲ, ಅದೇ ಬೇರೆ ಇದೇ ಬೇರೆ ಡಿಸೈನ್ಸ್, ಬಟ್ ಫ್ಯಾಬ್ರಿಕ್ ಎಲ್ಲ ಸೇಮ್ ಇದೆ. ಬಟ್ ಹೈ ಡಿಮ್ಯಾಂಡಲ್ಲಿ ಹೋಗಿ ಹೋಗಿ ಹೋಗಿದಂಥ ಸ್ಯಾರಿ ಇದು, ತುಂಬಾನೇ ಚೆನ್ನಾಗಿದೆ. ಇನ್ನು ಇಲ್ಲಿ ತನಕನೂ ಆ್ಯಕ್ಚುಲಿ ಎಲ್ಲ ಕಸ್ಟಮರ್ಸು ರೀಸ್ಟಾಕ್ ಮಾಡಿಸಿ ಅಂತ ಡಿಮ್ಯಾಂಡ್ ಇರುವಂಥ ಸ್ಯಾರೀಸ್ ಇದೆಲ್ಲ. ನೋಡಿ, ಇದು ಈ ಸ್ಯಾರಿಗೆ ಈ ಥರ ಚೆಕ್ಸ್ ಇದೆ. ಈಗ ನಾನು ತೋರಿಸ್ತಾ ಇರುವಂಥ ಸ್ಯಾರಿಗೆ ನೋಡಿ ಈ ಥರ ಚೆಕ್ಸ್ ಇದೆ, ಕನ್ಫ್ಯೂಸ್ ಆಗಬೇಡಿ. ಇನ್ನು ಏನಾದರೂ ನಿಮ್ಗೆ ಡೌಟ್ ಇತ್ತು ಅಂದರೆ ನೀವು ನಮಗೆ WhatsApp ನಂಬರ್ಗೆ ನಮ್ಗೆ WhatsApp ಮಾಡಿದ್ರೆ ನಿಮ್ಗೆ ಏನೇ ಡೌಟ್ ಇದ್ರೂ ನಾವು ಕ್ಲಿಯರ್ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನಾನು ನೆಕ್ಸ್ಟ್ ಕಲರ್ ನೋಡ್ತಿರ್ಬೋದು, ವೆರಿ ವೆರಿ ಬ್ಯೂಟಿಫುಲ್ ಕಲರ್, ರಾಣಿ ಪಿಂಕಲ್ಲಿದೆ, ತುಂಬಾನೇ ಹಾಸಮ್ ಆಗಿದೆ. ಕಲೆಕ್ಷನ್ಸ್ ಅಂತೂ ಒಂದಕ್ಕಿಂತ ಒಂದು ಆ್ಯಕ್ಚುಲಿ ಎಲ್ಲಾನು ಸೂಪರ್ ಹಿಟ್ ಕಲರ್ಸ್ ಅಂತಾನೆ ಹೇಳ್ಬೋದು. ತುಂಬ ಡಿಮ್ಯಾಂಡಲ್ಲಿ ನಡೀತಾ ಇರುವಂಥ ಸ್ಯಾರೀಸ್ ಇದು.
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಲುಕ್ ವೈಸು ಅಷ್ಟೇ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ಆರಾಮ್ಸೆ ಬೈ ಮಾಡ್ಬೋದು, ರೀಸನಬಲ್ ಪ್ರೈಸೇ ಇದೆ. ಈ ಪ್ರೈಸ್ನ ನೀವು ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ನೀವು ಲಾಸ್ಟ್ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಪೂರ್ತಿ ಇನ್ಫಾರ್ಮೇಷನ್ ಸಿಗೋದಿಲ್ಲ. ಇನ್ನು ಈ ಸ್ಯಾರಿಗೆ ಬ್ಲೌಸು ನೋಡಿ, ಈ ಥರ ಪಿಂಕ್ ಕಲರಲ್ಲೇ ಈ ಥರ ಡಿಸೈನರ್ ವೇರ್ ಬ್ಲೌಸ್ ಬಂದಿದೆ. ಸೇಮ್ ನಾನೀಗ ವೇರ್ ಮಾಡಿದ್ದೀನಲ್ಲ ಅದೇ ಥರನೇ ಕಲರ್ಸ್ ಮಾತ್ರ ಚೇಂಜಸ್ ಇದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ಹೈ ಡಿಮ್ಯಾಂಡಲ್ಲಿರುವಂಥ ಪರ್ಪಲ್ ಕಲರ್. ಈಗಂತೂ ಪರ್ಪಲ್ ಕಲರ್ ಟ್ರೆಂಡ್ ಅಂತೂ ತುಂಬಾನೇ ಚೆನ್ನಾಗಿ ನಡೀತಾ ಇದೆ. ಎಲ್ಲರಿಗೂ ಪರ್ಪಲ್ ಸ್ಯಾರೀಸೇ ಬೇಕು ಅಂತ ಆ್ಯಕ್ಚುಲಿ ಕೇಳ್ತಾರೆ. ಈಗ ಟ್ರೆಂಡ್ ಪರ್ಪಲಲ್ಲಿದೆ ನೋಡಿ, ಹೈ ಡಿಮ್ಯಾಂಡ್ ಇರುವಂಥ ಪರ್ಪಲ್ ಕಲರಲ್ಲಿದೆ. ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ ನೋಡಿ. ಸೇಮ್ ನಾನೀಗ ಏನು ವೇರ್ ಮಾಡಿದ್ದೀನಿ ಅದೇ ಥರನೇ, ಮತ್ತು ಬ್ಲೌಸು ಸೇಮ್ ಪರ್ಪಲಲ್ಲಿ ಈ ಥರ ಬಂದಿದೆ ನೋಡಿ, ಸೀಕ್ವೆನ್ಸ್ ವರ್ಕಲ್ಲಿ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇದು ಆರೆಂಜ್ ಕಲರಲ್ಲಿದೆ, ಡಾರ್ಕ್ ಆರೆಂಜ್, ತುಂಬಾನೇ ಚೆನ್ನಾಗಿದೆ. ಇದು ಕೂಡ ವೇರ್ ಮಾಡಿದ್ರೆ ಆ್ಯಕ್ಚುಲಿ ಈ ಸ್ಯಾರೀಸ್ಗೆಲ್ಲ ನೀವು ಈ ಸ್ಯಾರಿ ಬ್ಲೌಸ್ ಆದರೂ ಹಾಕ್ಕೋಬೋದು, ಇಲ್ಲ ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಕೊಂಡ್ರು ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಈ ಸ್ಯಾರಿಗೆ ಬ್ಲೌಸು ನೋಡಿ ಈ ಥರ ಬಂದಿದೆ, ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲನೂ ಒಂದಕ್ಕಿಂತ ಒಂದು awesome collections. Actually high demand trending sarees ಅಂತಲೇ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ, ನೀವು ಆರಾಮ್ಸೆ ಬೈ ಮಾಡ್ಬೋದು. ಮತ್ತು ಪ್ರೈಸ್ ವಿಷಯಕ್ಕೆ ಬಂದರೆ ಈ ಸ್ಯಾರಿಗೆ ನಾವು ಕೊಡ್ತಾ ಇರುವಂಥ offer price only thousand three ninety nine rupees ಮಾತ್ರ. ಮತ್ತು ಆ್ಯಸ್ ಯೂಶುವಲ್ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಈ ಆಫರ್ನ ನೀವು ಮಿಸ್ ಮಾಡ್ಕೋಬೇಡಿ. ಮತ್ತೆ ಮತ್ತೆ ರೀಸ್ಟಾಕ್ ಮಾಡಿಸೋದಕ್ಕೆ ಆ್ಯಕ್ಚುಲಿ ಸ್ಟಾಕೇ ಸಿಗ್ತಾ ಇಲ್ಲ, ಅಷ್ಟು ಹೈ ಡಿಮ್ಯಾಂಡ್ಸ್ ಇರುವಂಥ ಸ್ಯಾರೀಸ್ ಇದು. ಸೊ ಈ ಸ್ಟಾಕ್ ಆ್ಯಕ್ಚುಲಿ ಲಿಮಿಟೆಡ್ ಸ್ಟಾಕ್ ಇದೆ, ಮತ್ತು ಈ ಆಫರ್ ಕೂಡ ಅಷ್ಟೇ ಲಿಮಿಟೆಡ್ ಪೀರಿಯಡ್ ಆಫರ್ ಇರುತ್ತೆ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.